ಇಲ್ಲೇ ಎಲ್ಲ ನಿಂತಿದ್ರೆ ಸಿಕ್ಕಿರೋರು. ಇಲ್ಲ, ಇವರು ಮನೆಗೆ ಹೊರಟ್ಬಿಟ್ಟವ್ರು. ತಡಿ ಹೋಗೋಣ. ಹ್ಞೂ, ಅನ್ನೇ ಹೋಗಿ ತಪ್ಕೊಂಬಿಟ್ರೆ. ಹ್ಞೂ, ಮನೆಗೆ ಹೋಗಿರ್ತಾರೆ, ಹೋಗೋಣ. ಗೀತೆಯೇ ಇವತ್ತಂತೂ ನೀನನ್ನು ಬಿಡಲ್ಲ. ಹ್ಞೂ.
ಅಮ್ಮ, ಅವ್ನ ಮನೆ ಹತ್ರಕ್ಕೆ ಹೋಗಿ ಅವತ್ತಾನೆ ಏನಮ್ಮ ಮಾಡೋದು? ಏನೋ ಒಂದು ಉಪಾಯ ಮಾಡೋಣ ಬಾರೇ. ಲೇ ಹೊರಟ್ಬಿಟ್ನಿ ಲೈ, ಇಳಿಯ ನಿಧಾನವಾಗಿ. ಎಕ್ಕೋತೇನೋ ಎಕ್ಕತ್ರಿ, ಇಳಿಯೋದು ಹೆಂಗಮ್ಮ? ನಿಧಾನವಾಗಿ ಇಳಿಯೇ, ಇಳಿಯೇ ಗೀತೆ. ಅಪ್ಪ ಭಗವಂತ ಕಾಪಾಡಪ್ಪ. ಮೋ ಇಳಿದ್ ಸಾಯಮ್ಮ, ತಿರ್ಗಾ ಬಂದ್ಗಿಂತಾನು ನೀನು ಹೊಟ್ಟೆ ಹುಟ್ಟಿದ ತಪ್ಪು ಇನ್ನೂ ಏನೋ ಅನ್ಭೋಗ್ಸ್ಬೇಕಾ ನಾನು? ಥೋ, ನಿನ್ನ ಮಕ್ ಮುಚ್ಚೋಗ, ನಿನ್ನ ಗಣ ಜೊತೆಗೆ ಬಾಳಕ್ಕೆ ಹೋಗ್ತಾ ಇಲ್ದಿರ ಇಲ್ಲಿ ಬಂದು ನನ್ನ ಪ್ರಾಣ ತಿಂತಾ ಇದೀಯನೇ. ಲೇ ಗೀತಿ, ತಿರ್ಗಾ ಬರ್ತಾವನ್ ತಿರ್ಗಾ ಬರ್ತಾವನೆ. ಏನು ಹೇಳ್ತಾ ಇದೆಯಮ್ಮ? ಮುನ್ನೆ ಬತ್ತಾವನ್ ಬತ್ತಾವನೆ, ಅಲ್ಲಿ ಹೋಗಿ ಮುಚ್ಚಿಕೊಳ್ಳ ಬಿರಿನಾ.
ಈ ಗಂಡು ಬಿಟ್ಟಳು ಗಂಡು ಸತ್ತಳು, ಇಲ್ಲ ಎಲ್ಲೋ ಅವರೇ ಅಂತ ನಂಗೆ ಮನ್ಸು ಹೇಳ್ತಾ ಇದೆ. ಹಾಂ, ಎತ್ತೋಗ್ಬಿಟ್ರು ಇವರಿಬ್ರು. ಅಲ್ಲ, ಇಷ್ಟು ಬಿರಿನ ನನ್ನಿಂದ ತಪ್ಪಿಸ್ಕೊಂಡು ಹೋಗಕ್ಕಾಗ್ತದೆ ಇವ್ರ? ಹಾಂ, ಮೌ ಬಡೆ ಬಂಗಾರ ಮೌ.
ಸುಮ್ಮನಪ್ಪ ಆಯ್ತಮ್ಮ ಮಾತ.
ಆಗಲಿ, ಈ ಸತಿ ಒಂದೇ ಮನ್ಸಾಗಿ ಅವ್ರ ಮನೆ ಹತ್ರ ಕೊಟ್ಟೋಗ್ಬಿಡ್ತೀನಿ ತಡಿ. ಹೋಗ್ಬಿಟ್ಟು ಅಲ್ಲಿಲ್ಲ ಅಂತಂದ್ರೆ ತಿರ್ಗಾ ಇಲ್ಲೇ ಬಂದು ಕೂತ್ಕೊಂತೀನಿ.
ಇವನು ಎದುರು ಬಿಟ್ಟು ಹೋಗ ಹೋಗು, ನನಗೆ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಅಮ್ಮ ಹೋದ್ನಾ? ಹ್ಞೂ ಬಾರೇ, ಫಸ್ಟು ನಾವು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕಮ್ಮ. ಬಾ ಬಾ ಬಾ, ಬಿರಿನ್ ಬಾ, ಬಿರಿನ ಇಳಿಯಮ್ಮ. ಅಯ್ಯೋ ಹೋಯ್ತು ನಡುವು. ಅಮ್ಮ ನಿನ್ನ ಮಕ್ ಮುಚ್ಚೋಗ, ಬೇಗ ಎತ್ತೇಳು, ಅವ್ನು ಬಂದ್ಬಿಡ್ತಾನೆ, ಎತ್ತೇಳಮ್ಮ. ಎದ್ದೇಳ್ತಾ ಇದ್ದೀನಿ ಎದ್ದೇಳ್ತಾ ಇದ್ದೀನಿ. ಇವಾಗ ಎಲ್ಲಿಗೆ ಹೋಗೋದಂತ ಹೇಳಿ ಸಾಯಿ. ಇನ್ನೆಲ್ಲಿಗೆ ಶಾನ್ ಬಾಗ್ರ ಮನೆಗೆ ಹೋಗೋದು? ನಡಿ ನಡಿ ನಡಿ, ಬಂದ್ಗಿಂದು ಬಿಟ್ಟಾನು. ಹೆಂಗ್ ಹೋಗೋದಮ್ಮ? ನಾನು ಮುಂದೆ ಓದ್ತೀನಿ, ನೀನು ನನ್ನ ಹಿಂದೆ ಬರೇ. ಯಾಕೆ ಬೆಳಗ್ಗೆಯಿಂದ ಈಚೆಗೆ ಬಂದಿಲ್ಲ? ಹಾಂ, ಇಷ್ಟೊತ್ತು ಒಂದು ಎರಡು ಮೂರು ಸತಿ ಓಡಾಡಿರೋರಲ್ಲ. ಏ ಸವಿತಾ, ಅತ್ತೆ ಅದಾಗೆ ಅತ್ತೆ ಎರಡು ಮೂರು ಸತಿ ಓಡಾಡ್ರಿ ಇಷ್ಟೊತ್ಕ, ಅದ್ಯಾಕೋ ಈಚೆಗೆ ಬಂದಿಲ್ಲ ಅತ್ತೆ? ಬೆಳಗ್ಗೆಯಿಂದ ಈಚೆಗೆ ಬಂದಿಲ್ಲ ಅವನು? ಇಲ್ಲ ಅತ್ತೆ, ಈಚೆಗೆ ಬಂದಿಲ್ಲ. ಏನಾಗಿರ್ಬೋದು? ಏನಾಯ್ತು ನಂಗೂ ತಿಳಿದ್ವಾ? ಇಷ್ಟೊತ್ತಿಗೆಲ್ಲ ಒಂದು ಎರಡು ಮೂರು ಸತಿ ಓಡಾಡಿರೋರು ಈಚೆಗೆ ಆಚೆಗೆ, ಬೆಳಗ್ಗೆಯಿಂದ ಈಚೆಗೆ ಬಂದಿಲ್ಲ. ಬಾನು ಬಾನು
ಆ ಏನ್ ಗೋಲಿ?
ಬಾಮಲ್ಲೇ.
ಏನ?
ದೊಡ್ಡಪ್ಪನು ಬೆಳಗ್ಗೆಯಿಂದ ಈಚೆಗೆ ಬಂದಿಲ್ಲಂತೆ, ಹೋಗು ನೋಡೋಗು ಏನು ಮಾಡ್ತಾವನೆ ಅಂತ.
ಹ್ಞೂ, ಬಂದಿಲ್ಲ ದೊರಪ್ಪ, ನಾನು ಹೋಯ್ನೆ ಜಿಜಿ ಮಾತಾನೆ.
ಮುಟ್ಟಿ ನೋಡೋಗು, ಜ್ವರ ಏನಾನ ಬಂದದೇನೋ?
ಜಡ ಬನ್ನಡ ಅನ್ನಡ.
ಬಿಸಿ ಬಿಸಿ ಇತ್ತೈತೆ ಮೈಯಿ. ಹ್ಞೂ, ಜ್ವರ ಬಂದರೆ ಬಿಸಿ ಬಿಸಿ ಇರ್ತದೆ. ಮಲ್ಕೊಂಡಿದ್ನಾ?
ಹ್ಞೂ, ಮಗನ ಅವನೇ.
ಸರಿ, ಹೋಗಿ ನೋಡ್ಕೊಂಬೋಗಮ್ಮ ಮಗನೇ, ಹೋಗು.
ದೊರಪ್ಪ ದೊರಪ್ಪ ದೊರಪ್ಪ, ಇದೇನು ತಮಿಳನ್ನ ತಗದಾದ? ನೆನ್ನೆಲ್ಲ ಕೊತ್ತತನ ತಗೊಂತಿ, ಇವಾಗ ತಮಿಳನ್ನ ತಗದಾದ. ಆಗ ಓ ಜಡ ಬಂದಿರ್ತದ ಪಾಪ. ಆಗ ಜಡ ಬಂದಿರೋದ? ಆ ಕೋಲಿ ಕೈಯಲ್ಲ ಜಡ ಅನ್ನೋದಂತ. ಹ್ಮ್ ದೊರಪ್ಪ ದೊರಪ್ಪ ದೊರಪ್ಪ.
ಬಾನು,
ಯಾಕ ಮಗನಿಗೆ ಎದ್ದಲ್ಲ? ಯಾಕ ದೊರಪ್ಪ, ಏನಾಯ್ತು?
ಯಾಕೋ ಮೈಕೈಲ್ಲ ಪ್ರೀತ ನೋವು ಬಾನು. ಹ್ಞೂ, ಇರೋಕ್ಕೆ ಆಗ್ತಾ ಇಲ್ಲ ನಂಗೆ. ಜ್ವರ ಯಾಕೋ ಸುಸ್ತು ಅಂದರೆ ಸುಸ್ತು ಬಾನು.
ಊಟ ಯಾಕಮಲ್ಲ, ಊಟ ತಿಂತ್ಯಾ?
ಹ್ಮ್, ಊಟನಾ? ಹ್ಮ್, ಊಟ ಏನು ಬೇಡ ಬಾನು.
ಇದು ಪನ್ನೀರ್ ತಕೊಂಬತ್ತೀನಿ ನಾನು.
ಹ್ಞೂ.
ಅಯ್ಯೋ, ಹಂಗೆ ತಿಥಿ ಮಾಡುತ್ತೆ. ಹ್ಮ್ ಪನ್ನೀರ್ ತಕೊಂಬತ್ತೀನಿ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನೋಡಲೆಂದು ನಾನು ಬಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾ. ಅವನು ಇವನ ರಕ್ತ ಸಾಲ್ತಾ ಇಲ್ಲ ನಂಗೆ, ಸಾಲ್ತಾ ಇಲ್ಲ ಇವನ ರಕ್ತ. ಏನು ಮಾಡೋದು? ಹ್ಞೂ ಹ್ಞೂ ಏನಪ್ಪ
ಗಡಿಯ ದೊರಪ್ಪ ಕೆಳ ಬಂದಿರ್ತದೆ.
ಜ್ವರ ಯಾಕೆ ಬಂತು?
ನಾನು ಹೋಗಿ ಪನ್ನೀರ್ ತಕೊಂಬತ್ತೀನಿ.
ಹೋಗಪ್ಪ, ಕರ್ಕೊಂಡು ಬಿರಿನ್ ಬಾ ಹೋಗು ಮಗನೇ. ಯಾಕೆ ಜ್ವರ ಬಂತು? ಹಾಂ ನೋಡುತ್ತೆ, ಇದೆಲ್ಲ ಬೇಕಾಗಿತ್ತ ಅತ್ತೆ? ಹಾಂ, ಬೇಕಾಗಿತ್ತಾ? ಬುದ್ಧಿ ಮಾತು ಹೇಳಿದ್ರೆ ಕೇಳಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರ ಅನುಭವಿಸ್ಬೇಕು. ಇರು ಬಾನು, ಪಂಡಿತ್ರನ್ನ ಕರ್ಕೊಂಬತ್ತಾನೆ. ರಕ್ತ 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 ಬೇಕು, ರಕ್ತ ಬೇಕು, ರಕ್ತ ಬೇಕು, ರಕ್ತ ಬೇಕು. ಅಬ್ಬ ಉರಿ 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 ಕರ್ಕೊಂಬರ್ತೀರೋ ಅವನು. ಏನು ಹೇಳ್ತಾರೆ ನೋಡೋಣ ಪಂಡಿತರು. ಮಾವನ ಕನೆ ಹೇಳ್ಬೇಕಾಗಿತ್ತತ್ತೆ. ಅವ್ರ ಮನೆ ಒಳಗೆ ಕನೆ ಹೋಗ್ಬೇಕು. ಹ್ಞೂ, ಹೊಸ ರಕ್ತ ಸಿಗ್ತದೆ. ಅವ್ನ ರಕ್ತ ಕುಡಿದು ಕುಡಿದು ನಂಗೆ ಬೇಜಾರಾಗ್ಬಿಟ್ಟದೆ. ಹೊಸ ರಕ್ತ ಬೇಕು, ಹೊಸ ರಕ್ತ ಬೇಕು. ಇದ್ಯಾಕೆ ಈ ಬೆಂಕಿ ನನ್ನ ಹಿಂದೆ ಬಂದೈತಲ್ಲ? ಹಾಂ ಅಪ್ಪ ಉರಿ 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 ಉರಿ. ಅವನ ರಕ್ತನೇ ನನಗೆ ಗಟ್ಟಿ ಆಯಿತು, ಅವನ ರಕ್ತನೇ ಕುಡಿತೀನಿ. ಈ ಬೆಂಕಿ ಯಾಕೆ ನನ್ನ ಹಿಂದೆ ಬಿದ್ದೈತೆ? ಹಾಂ, ಹೊಸ ಜನ ರಕ್ತ ಕುಡಿಯೋಣ ಅಂತಂದರೆ ಈ ಬೆಂಕಿ ಬಿಡಂಗೆ ಇಲ್ಲ ಯಾರತ್ರ ನನ್ನನ್ನು. ಅವನ ರಕ್ತ ಜಾಸ್ತಿನೇ ಕುಡ್ಬಿಟ್ಟಿದ್ದೀನಿ. ಹ್ಞೂ ಬೇಡ, ನಂಗೆ ಹೊಸ ರಕ್ತ ಬೇಕು. ಯಾವುದಾದ್ರೂ ಪ್ರಾಣಿಗೆ ಸಿಗ್ತವ ನೋಡ್ತೀನಿ. ಕೋಳಿನೋ ಕುರಿನೋ ಎಮ್ಮೆನೋ ಹಸುನೋ ಯಾವುದಾದ್ರೂ ಸರಿನೇ, ನಂಗೆ ಹೊಸ ರಕ್ತ ಬೇಕು, ಹೊಸ ರಕ್ತ ಬೇಕು, ಹೊಸ ರಕ್ತ ಬೇಕು, ಹೊಸ ರಕ್ತ ಬೇಕು, ಹೊಸ ರಕ್ತ, ಹೊಸ ರಕ್ತ. ಏನಿದು ಕೈ ಮೇಲೆ ಗಾಯ?
ಪನ್ನೀರ್ ತಾತ, ನಾತಿಡಿ ಕೊತ್ತು ಮೇಲೆ ಆಯ್ತು, ದಾಯ ತೊಳೆ ಕಟ್ಟಿರೋದು. ಹ್ಞೂ, ಇವಾಗ ಕೈ ಮೇಲೆ ತಪ್ಪುತ್ತದೆ ತೊಲ್ಲೆ.
ಏ ರಾತ್ರಿ ಸೊಳ್ಳೆ ಬತ್ತಿ ತಗೊಂಬಂದೆ ತಾನೇ ನೀನು? ಅಲ್ಲ, ಸೊಳ್ಳೆ ಕಚ್ಚಿದ್ರೆ ಹಿಂಗಾತದ?
ಹ್ಞೂ, ಆತದೆ.
ಏನೋ ಇದು ಬಾನು, ಹಿಂಗೆ ಕೆಟ್ಟ ವಾಸನೆ ಹೊಡಿತಾ ಇದೆ? ಹೋ, ಏನಿದು ಹಿಂಗೆ ಕೆಟ್ಟ ವಾಸನೆ ಹೊಡಿತಾ ಇದಲ್ಲ? ಹಿಂಗೆ ಕೆಟ್ಟ ವಾಸನೆ ಬರಲ್ಲಲ್ಲ. ಹಾಂ, ಗಾಯ ಇಲ್ಲ, ಹಿಂಗೆ ಕೆಟ್ಟ ವಾಸನೆ ಬರ್ಬೇಕಂತಂದ್ರೆ ಜಾಸ್ತಿ ದಿನ ಹೋಗ್ಬೇಕು. ಇವಾಗ ಕಚ್ಚಿದ್ದಂಗೆ ಐತೆ, ರಕ್ತ ಇನ್ನೂ ಸೋರ್ತಾನೆ ಐತೆ. ಈ ಯಾಕೆ ಇಷ್ಟಕ್ಕೆಂದು ಕೆಟ್ಟ ವಾಸನೆ ಏನಿರ್ಬೋದು? ಹಾಂ, ಎಬ್ಸು ನಮ್ಮ ದೊಡ್ಡಪ್ಪನ.
ದೊರಪ್ಪ ದೊರಪ್ಪ ದೊರಪ್ಪ.
ಏ ದರಪ್ಪ, ದರಪ್ಪ.
ಮಲ್ಕಂಡ್ಲಿ ಬಿಡಪ್ಪ, ಹೋಗ್ಲಿ ಬಿಡು, ಮಲ್ಕಂಡ್ಲಿ.
ಪಂಡಿತ್ರೆ.
ಬಾಮ್ಮ ಗೌರಮ್ಮ.
ಪಂಡಿತ್ರೆ, ಏನಾಗೈತೆ?
ಏನು ನಂಗೂ ಏನೋ ತಿಳಿತಾ ಇಲ್ಲಮ್ಮ. ಕೈ ಮೇಲೆ ಬೇರೆ ಗಾಯ ಆಗೈತೆ ನೋಡು, ಅಕ್ಕತ್ತತ್ರ ಅಷ್ಟು ಗಾಯ ಆಗೈತೆ. ಏನಂತ ನಂಗೂ ತಿಳಿತಾ ಇಲ್ಲ. ಗಾಯ ಏನು ಕೆಟ್ಟ ವಾಸನೆ, ದುರ್ವಾಸನೆ ಹೊಡಿತದೆ.
ಗಾಯ ಯಾಕೆ ಕೆಟ್ಟ ವಾಸನೆ ಹೊಡಿತದೆ ಪಂಡಿತ್ರೆ?
ಅದೇ ನಂಗೂ ತಿಳಿತಾ ಇಲ್ಲ. ಏನು ಹಳಸು ವಾಸನೆ ಹೊಡಿತಾ ಇದೆ, ಒಂಥರ ಕೆಟ್ಟ ವಾಸನೆ. ಏನು ಎಷ್ಟು ದಿನನೂ ಆಗಿಲ್ಲ ನೋಡು, ರಕ್ತ ಇನ್ನೂ ಬರ್ತಾನೆ ಅದೇ.
ತಲೆ ಕಚ್ಚಿಡೋದು ನಮ್ ದರಪ್ಪನ ಹೇಳಿದ್ದು ಪೊಲೀಸರು ತಾತ.
ಸೊಳ್ಳೆ ಕಚ್ಚಿದ್ರೆ ಹಿಂಗೆ ಆಗ್ತದೇನಯ್ಯ ಬನ? ಹಾಂ, ಒಂದು ದದ್ದ ಬರ್ತದ ಅಷ್ಟೇ, ಹಿಂಗೆ ರಕ್ತ ಬರ್ತದ ನೋಡಮ್ಮ, ಎಷ್ಟು ಕೆಟ್ಟ ವಾಸನೆ ಹೊಡಿತಾ ಇದೆ.
ಅಬ್ಬಾ, ಏನು ಈ ದುರ್ವಾಸನೆ ಹೊಡಿತದೆ ಪಂಡಿತ್ರೆ? ಹಾಂ, ಏನು ಈ ದುರ್ವಾಸನೆ ಹೊಡಿತದೆ? ಒಳ್ಳೆ ಎಷ್ಟೋ ದಿನಗಳಾಗಿ ಗಾಯ ಆಗಿ ಹುಳ ಬಿದ್ದಂಗೆ ವಾಸನೆ ಹೊಡಿತದೆ.
ಅದೇ ನಂಗೂ ತಿಳಿತಮ್ಮ, ನಂಗೂ ತಿಳಿತಾ ಇಲ್ಲ ಏನಂತ.
ದರಪ್ಪ, ದರಪ್ಪ, ದರಪ್ಪ.
ಯಾಕೆ ಎದ್ದೇಳ್ತಾ ಇಲ್ಲ ಪಂಡಿತ್ರೆ?
ಏನಮ್ಮ ನಂಗೂ ತಿಳಿತಾ ಇಲ್ಲ, ಚೆನ್ನಾಗಿದ್ನಲ್ಲ, ಏನಾಯ್ತು ಈ ತಿಕ್ಕಿತಂಗೆ? ಪಂಡಿತ್ರೆ, ಜ್ವರಕ್ಕೆ ಔಷಧಿನ ಕೊಟ್ರಿ ಪಂಡಿತ್ರೆ. ಹ್ಞೂ ಕೊಡೋಣಮ್ಮ, ಕೊಡೋಣ. ರೀ ರೇ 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 ರೇ, ಇದಾಕ ಪಂಡಿತ್ರೆ ಎದ್ದೇಳ್ತಾನೆ ಇಲ್ಲ. ಬಿಟ್ಬಿಡಮ್ಮ, ಏನು ನಿದ್ದೆಗಿದ್ದೆ ಬಂದದೇನೋ, ನಿದ್ದೋಗ್ಲಿ ಬಿಟ್ಬಿಟ್ರೆ ಔಷಧಿ ಕೊಡ್ತೀನಿ ನಾನು. ರೀ ಇಷ್ಟೊತ್ತಿಗೆಲ್ಲ ಒಂದು ಐದಾರು ಸತಿ ಮನೆ ಮುಂದೆ ಓಡಾಡೋದು ಪಂಡಿತ್ರೆ, ಯಾಕೋ ಏನಾಯ್ತು ಅನ್ನೋದು ತಿಳಿಲ್ಲ, ಅದಕ್ಕೆ ಬಾನುನ್ ಕಳಿಸಿದ್ದು. ಏನಂತಾನೆ ಅರ್ಥ ಆಗ್ತಾ ಇಲ್ಲ ಏನಂತ. ಹಾಂ, ಶಾನ್ ಮಗಳವ್ರೆ ನಮ್ಮ ಮನೆಗ?
ಇಲ್ಲ ಪಂಡಿತ್ರೆ.
ಸರಿ, ನಾನು ಫೋನ್ ಮಾಡಿ ಹೇಳ್ತೀನಿ, ಬಾನು ಕೈಗೆ ಒಂದಷ್ಟು ಪೌಡ್ರ್ ಕಳಿಸ್ತೀನಿ, ಅದನ್ನು ನೀರ ಕಲಿಸ್ಬಿಟ್ಟು ಬಾಯಿ ತೆಗ್ಸ್ಬಿಟ್ಟು ಹಂಗೆ ಹಾಕ್ರಮ್ಮ ಬಾಯಕ್ಕ.
ಸರಿ ಪಂಡಿತ್ರೆ, ಆಯಿತು.
ಈ ಗಾಯತೆ ಒಂದು ವಿಚಿತ್ರ ಆಯ್ತಲ್ಲ. ಹಾಂ ಸರಿ, ಗಾಯಕ್ಕೆ ಔಷಧಿ ಕೊಡ್ತೀನಿ ನಾನು, ಬಾನು ಕೈ ಕಟ್ಟು ಕಳಿಸ್ತೀನಿ, ಗಾಯ ಕಚ್ರಿ.
ಹ್ಞೂ ಸರಿ ಪಂಡಿತ್ರೆ, ಆಯಿತು.
ಬಾನು ಬಾಪ, ಬಾನು ಹೋಗ್ ಮಗನೇ, ಔಷಧಿ ಇಸ್ಕೊಂಬೋಗಿ ಹೋಗಿ.
ಅಲ್ಬೇಡ ಸುಮ್ಮನೆ, ಏನೂ ಆಗಿರಲ್ಲ, ಏನೋ ಜ್ವರ ಬಂದದಷ್ಟೇ.
ಏನು ಕತೆ ಬೇಕಾಗಿತ್ತು ಇದೆಲ್ಲನೂ, ಏನಕ್ಕೆ ಬೇಕಾಗಿತ್ತು ಹೇಳು. ಮುಂದುವರಿಯುವುದು.